ಮೈಗ್ರೇನ್ ವ್ಯಾಧಿ ಎಲ್ಲ ಈ ನರ್ವಸ್ ಸಿಸ್ಟಮ್, ಈ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಇದೆಯಲ್ಲ, ಅದು ಆ್ಯಕ್ಟಿವೇಟ್ ಆಗಿದ್ದರೇನೆ ಈ ರೋಗಗಳು ಕರೆಕ್ಟಾಗಿ ಇರೋದಿಲ್ಲ. ಅದನ್ನು ಸ್ಟಿಮ್ಯುಲೇಟ್ ಮಾಡೋದಕ್ಕೆ ಇದು ಮಾಡ್ತಾ ಇದ್ದೀನಿ. ಇದಾದಮೇಲೆ ಆಮೇಲೆ ಈ ಎರಡು ಫಿಂಗರ್ಸ್ ಯೂಸ್ ಮಾಡಿಕೊಂಡು, ಈ ಎರಡು ಫಿಂಗರ್ಸು ಇಲ್ಲಿ ಮೂಗು ಮೇಲೆ ಇಲ್ಲಿ ಇಲ್ಲಿ ಅಲ್ಲಿ ಪ್ರೆಸ್ ಮಾಡಿ, ಉಸಿರು ತಗೊಳ್ತಾ ಪ್ರೆಸ್ ಮಾಡಿ, ಪ್ರೆಸ್ ಮಾಡಬೇಕು. ಉಸಿರು ತಗೊಳ್ತಾ ತಗೊಳ್ಳಿ ಬಿಡಿ. ಇಲ್ಲಿ ಯಾಕೆ ಈ ಥರ ಮಾಡ್ತಾ ಇದ್ದೇನೆ? ಕಫ ದೋಷ ರಿಮೂವ್ ಮಾಡಿ, ಕಫ ದೋಷ ಇರಬಾರ್ದಲ್ವ? ಕಫ ದೋಷ ಇರೋದು ಬೇಡ. ಕಫ ಇದ್ದರೆ ಯೋಗ ಮಾಡೋಕ್ಕೂ ಆಗೋದಿಲ್ಲ ರೀ. ಅದಕ್ಕೆ ಈ ನಾಡಿ ಶುದ್ಧಿ ಇಂದ ಈ ಕಫದೋಷಗಳನ್ನು ಓಡಿಸ್ಕೋಬೋದು. ಈ ಥರ ಮಾಡಿ ಆಮೇಲೆ ಸ್ವಲ್ಪ ಸಾರಿಸಿ ಹಿಂಗೆ ಪೂರ್ತಿ ಹಿಂಗೆ ಅಲ್ಲ.